ಕಡೆ ಹೆಂಗೈತಿ?
ನಮ್ ಕಡೆ ಮಳಿ ಎಲ್ಲಾ ಸಾಕಷ್ಟ ಐತ್ರಿ, ಆದ್ರ ಬೆಳಿನೇ ಇಲ್ಲ.
ಹಾ, ಮಳಿ ಸಾಕಷ್ಟೈತಿ, ಬೆಳಿ ಬಂದಿಲ್ಲ.
ಹ್ಞೂನ್ರಿ.
ಹೈಬ್ರಿಡ್ ಬೀಜ.
ಓ, ಇನ್ ನಿಮ್ ಕಡೆ ರೀ?
ಏ, ನಮ್ಮ ಕಡೆ ಮಳಿ ಅನ್ನೋದು ಕೇಳಬೇಡ್ರಿ, ಆದ್ರೆ ಬೆಳಿ ತಾನ ಬಂದೈತ್ರಿ.
ಹಾ, ಮಳಿ ಅನ್ನೋದು ಕೇಳ್ಬೇಡ್ರಿ, ಬೆಳಿ ತಾನ ಬಂದೈತಿ.
ಸ್ಟ್ಯಾಂಡರ್ಡ್ ಬೀಜ.
ಓ, ಹಿಂಗ.
ಇದು ನೀವು ಬಿತ್ತು ಬೀಜ ಯಾವುದು?
ನಾವು ಮೈಕೋ ಬಿತ್ತೀವ್ರಿ.
ಇಲ್ಲೇ ಮಿಸ್ಟೇಕ್ ಆಗೈತ್ರಿ ಅದು.
ಹೌದ್ರಿ? ಮತ್ ನೀವ್ ಯಾವ್ದು ಬಿತ್ತೀರಿ?
ಹೊಯ್ಕೋರಿ.
ನನಗೂ ಒಂದ್ ನೋಡಿ ಕಳ್ಸ್ರಿ ಹಂಗಂದ್ರ.
ಒಂದ್ ಯಾಕ್ರಿ, ಯಾರ್ ನೋಡಿವ್ರಿ? ಒಟ್ಟು ಹಿಂಗ್ ಬಿತ್ತಿದ್ರೆ ಚಾಲೋ ಹೊಯ್ಕೋ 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 ಹೊಯ್ಕೋ.
ಏ, ಹಂಗಂದ್ರ ಬೇಕಾರಿ. ಹಾ, ಏನ ಕವಿಗಳ ನಾಟಕ ಯಾವ್ಯಾವ ಬರ್ದಿರಿ?
ಹಾ, ಏ ನಾಟಕ ಭಾರಿ ಬರ್ದೇನಲ್ರಿ.
ಯಾವ್ಯಾವ್ರಿ?
ಮೊದಲೇ ನಾಟಕ ಜೋತ್ ಬಿದ್ದ ಹಾವು
ಜೋತ್ ಬಿದ್ದ ಹಾವು ಎಲ್ಲಿರಿ?
ಕಂಟ್ಯಾಗ್ರಿ.
ಯಾರ್ ಕಂಪ್ನಿ ಕೊಟ್ರಿ ಇದನ್ನ?
ಏ ಪೆಂಡಿಂಗ್ ಇಟ್ಟೀನ್ರಿ, ಅದ್ರ ಅಪೋಸಿಟ್ ಬರ್ದೀನ್ರಿ.
ಪೆಂಡಿಂಗ್. ಮತ್ ಯಾವ್ದು ಬರ್ದಿರಿ? ಅಪೋಸಿಟ್.
ನಿಗಿರ್ ನಿಂತ ಮುಂಗಲಿ
ಇದನ್ನ ಯಾರ್ ಕಂಪ್ನಿ ಕೊಟ್ರಿ?
ಪೆಂಡಿಂಗ್ ರೀ.
ನೋಡ್ರಿ ಕವಿಗಳ, ಜಾಸ್ತಿ ಪೆಂಡಿಂಗ್ ಇಡಬೇಡ್ರಿ. ಪೆಂಡಿಂಗ್ ಇಟ್ರಿ ಅಂದ್ರೆ ಬ್ಯಾರೆಯವ್ರ ಕಾಫಿ ಮಾಡಕ ಕಾಯ್ತಿರ್ತಾರ.
ಏನ್ ಮಾಡಕ್ ಬರಂಗಿಲ್ಲ.
ಹಾ, ಮತ್ ಯಾವ್ದು ಬರ್ದಿರಿ?
ಏ ಇನ್ನೊಂದು ಬಾರಿ ಬರ್ದೀನ್ರಿ.
ಯಾವ್ದ್ರಿ?
ನೀ ಯಾರಿಗ್ ಹುಟ್ಟಿದಿ?
ನಾನು ಅಪ್ಪ ಕೊಟ್ಟೇನಿ.
ಏ ನೀ ಯಾರಿಗ್ ಹುಟ್ಟಿದ್ಯೋ?
ಬೀಗ್ರ, ನಮ್ಮ ಅಪ್ಪ ಕೊಟ್ಟೇನ್ರಿ.
ನಾವೇನ್ ಮಿಂಡ್ರಿ ಹುಟ್ಟಿವೇನ್ರಿ? ನಾವು ನಮ್ಮ ಅಪ್ಪಗ ಹುಟ್ಟಿವಿ. ಆದ್ರ ನೀ ಯಾರಿಗ್ ಹುಟ್ಟಿದಿ?
ಬೀಗ್ರ,
ಇದು ಮೂರನೇ ನಾಟಕ ಹೆಸರು.
ಏ ಬಾರಿ ಅಲ್ಲೋ ಬಸವರಾಜ, ಇಲ್ಲಿ ದೊಡ್ಡವ್ರು ಮಾತಾಡತ್ತೀವಿ, ಸಣ್ಣವ್ರು ಬರಬಾರ್ದು ಅನ್ನೋ ತಿಳಿತೈತಿಲ್ಲ ನಿನಗ.
ಅಲ್ರಿ. ಈಗ ಬಂದು ಬಂದು ಅಸಹ್ಯ ಅಕ್ಕನತ್ತ ಇಟ್ಟು ಬ್ಯಾಸರ ಆಗಬಾರ್ದು.
ಹೋಗ್ ಕುಂದ್ರೋಗ.
ಹೋಗಪ್ಪ, ಕುರ್ಚಿ ಖಾಲಿ ಆಯ್ತು, ಕುಂದ್ರ ಹೋಗಿ ಹೋಗಿ. ಅಲ್ಲಿ ಚಡ್ಡಿ ಕಿಸ್ದಾಗ 2 ರೂಪಾಯಿ ಇಟ್ಟಿನಿ, ತಗೊಂಡೋಗಿ ಚಾಕ್ಲೇಟ್ ತಿನ್ನು ಹೋಗು. ಬಾಸ್ಯ ಓಕೆ, ಕಾಲು ಮುರಿ ಅಂದ್ಯೋ.
ಬೀಗ್ರ, ಮತ್ತೆ ಯಾವ್ದು ಬರ್ದಿರಿ?
ಈಗ ಹಿಂದಿ ಬರೆಯಾಕತ್ತೀನಿ.
ಹಿಂದಿ.
ಹೌದು,
ಆ ಬಾ ಬಾ ಕವಿಗಳ, ಏನ್ ತಲೆ ರೀ ನಿಮ್ ತಲೆ?
ಗಣ ಮೀಂಡ್ರಿ ಗುಟ್ಟ ತಲೀರಿ.
ಹಾ,
ಮಾನ್ಯರು ಬಿರುದು ಕೊಟ್ಟಾರ ನಿನಗ, ಕೆಟ್ಟ ವಿಕಟ ಹಲಕಟ್ಟ ಕವಿ ಅಂತೇಳಿ.
ಯಾವ್ದ್ರಿ? ಕೊಟ್ಟಿದ್ರು ಕೊಟ್ಟಿರ್ಬೋದ್ರಿ.
ಏ ನಾಟಕ ನೋಡ್ತಾನೆ.
ಹೇಳ್ರಲ್ಲಿ ಯಾವ್ದದ?
ಏ ಭಾರಿ ನಾಟಕ ಐತ್ರಿ.
ಯಾವ್ದ್ರಿ?
ಒತ್ತುವ ಜಾವೆ ಬೋಸಡಿಕೆ. ಅಲ್ಲ ಬೀಗ್ರ ಹೊಂಟ್ರಿ ಅಲ್ಲ,
ಮತ್ತೇನ್ರಿ ಬೀಗ್ರ ಕರ್ಸಿ ನಿಂದ್ರಸಿ ಹೋಗುವ ಜಾಬೆ ಬೋಸಡಿಕೆ ಅಂದ್ರೆ ಹೆಂಗ್ ನಿಂದಿರ್ತಾರ ಅವ್ರು?
ಇಷ್ಟಂದ್ರು ಸುಮ್ಮ ನಿಂತಿಯಲ್ಲೋ ಬೋಸಡಿಕೆ.
ಬುದ್ಧಿ ಇಲ್ಲ.
ಇದು ಅರ್ಥ ಆತ್ರಿ ನಾಟಕದ್ದು.
ಯಾವ್ದ್ರಿ? ಏ ಬಾರಿ
ಅಲ್ರಿ ಮಾವರ, ಈಗ ಚಸ್ಮಾ ಹಾಕೊಂಡ್ ನೋಡ್ರಿ.
ಒಟ್ಟ ಸುಮ್ ಕುಂದ್ರಲ್ ನೋಡಪ್ಪ ನೀ.
ಈಗ ಇಂಗ್ಲಿಷ್ ಒಂದು ಬರೆಯಾಕತ್ತೀನ್ರಿ.
ಓ ಬಾ ಬಾ ಬಾ, ಯಾಕ್ರಿ ಗಪ್ಪ?
ಅದು ಇಂಗ್ಲಿಷ್
ಹಾ, ಏ ಅನುಕೂಲ, ಇವನೊಂದ್ ಬಸ್ ಸ್ಟ್ಯಾಂಡ್ ನಾಗ ಲಗೇಜ್ ಹೊತ್ಕೊಂಡ್ ಹೋಗ್ಲಿ ಅಂತ ನಾ ಅಂದೀನಿ.
ಎಲ್ಲ.
10 ರೂಪಾಯಿ ಕೊಟ್ರು ಹೊತ್ಕೊಂಡ್ ಹೋಗ್ತೀನಿ.
ಬಾರಿ ಹುಡುಗಿ ಹುಬ್ಬಳ್ಳಿ ಧಾರವಾಡ ನೋಡಕ, ಬಾರಿ ಹುಡುಗಿ ಹುಬ್ಬಳ್ಳಿ ಧಾರವಾಡ ನೋಡಕ, ಜಮಖಂಡಿ ಲಾಜ್ನಾಗ ವಸ್ತಿ ಮಾಡಕ.
ಏ ಬ್ಯಾಡ ಮಾವ ಹುಬ್ಳಿ ಧಾರವಾಡ ನೋಡಕ, ಬೇಡ ಮಾವ ಹುಬ್ಳಿ ಧಾರವಾಡ ನೋಡಕ, ಜಮಖಂಡಿ ಲಾಡ್ಜ್ನಾಗ ಮಸ್ತಿ ಮಾಡಕ. ಕಪ್ಪೆ ಚಿಪ್ಪುಗೂಡಲ್ಲಿ ಬಿದ್ದ ಹನಿ ಒಟ್ಟಾಗಿ ಮುತ್ತಾಯಿತು ಮುತ್ತಾಯಿತು.
ಆ
ಎಲ್ಲ ಥರ ವಯ್ಯಾರ ಬಾಚಿಕೊಂಡೆ ಕೈಯಾರ ಹೊತ್ತಾಯಿತು ಹೊತ್ತಾಯಿತು.
ನನ್ನ ನೀ ಸೇರು ಬಾ, ನನ್ನ ಬಳಿ ಸೇರು ಬಾಬಾ, ನನ್ನ ನೀ ಸೇರು ಬಾ, ನನ್ನ ಬಳಿ ಸೇರು ಬಾ, ಬಾರೆ ಓ ರಾಣಿ ಬಾ, ಬೇಗ ಬಾ ರಾಣಿ ಬಾ, ಬೇಗ ಬಾಬಾ ರಾಣಿ ಬಾ.
ಬೇಡ ಮಾವ ಹುಬ್ಳಿ ಧಾರವಾಡ ನೋಡಕ, ಜಮಖಂಡಿ ಲಾಡ್ಜ್ನಾಗ ಮಸ್ತಿ ಮಾಡಕ.